ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಇದು ಸರ್ ಒಂದು ಅಶೋಕ್ ಲೇಲ್ಯಾಂಡ್ ಬಿಟ್ಟು ಸರ್, ಅದು ಸ್ವಲ್ಪ ಹಾಕ್ರಿ.
ಇದೊಂದು ನೋಡಿದೆ ನೋಡಿದೆ. ಮಾಡಲ್ ಎಷ್ಟು?
ಮಾಡೆಲ್ ಎಷ್ಟಮ್ಮ? ಏನು ನಿಮ್ಮ ಗಾಡಿ ಮಾಡೆಲ್ ಏನದ? 13 ಮಾಡಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ ಸರ್.
ಓನರ್ ಎಷ್ಟು?
ಮಾತಾಡಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ ಇದು?
ರಿಕಾರ್ಡಿಂಗ್ ಗೊತ್ತಿರ್ತೀಯ? ರಿಕಾರ್ಡಿಂಗ್.
ಹಲೋ.
ಹಲೋ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
13 ಮಾಡಲ್ ಸರ್, ಬಾಲ್ಜೆಂಡ್, ಪವರ್ ಸ್ಟೇರಿಂಗ್.
ಓನರ್ ಎಷ್ಟು?
ನಾನು ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಪೂರಾ A to Z ready.
Loan ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಪಾನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಿಲ್ಲ ರೀ ನಾನು.
ಹೌದಾ? ಟೈರ್ಗಳು?
ಟೈರ್ ನಾಲ್ಕು ಸೀಲ್ ಟೈರ್.
ಯಾವ್ದು ದೋಸ್ತ್ ಪ್ಲಸ್ ಎಲ್ಲ ಯಾವ್ದು ಇದು?
ದೋಸ್ತ್ ಪ್ಲಸ್. ಪ್ಲಸ್ ಅಲ್ರಿ, ದೋಸ್ತ್.
ದೋಸ್ತ್ ಎಲ್ಲಿನಾ?
ಹಾಂ.
ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಹಾಂ ರೀ.
ಗಾಡಿ ಏನು ಆಕ್ಸಿಡೆಂಟ್ ಆದ್ರೆ ಏನಾಗಿರ್ತಾನೆ?
ಏ, ಎಲ್ಲಿ ಟಚ್ ಅಪ್ ಕೂಡ ಆಗಿಲ್ಲ ಸರ್.
ಹೌದಾ?
Company painting.
ಹ್ಮ್ ಹ್ಮ್ ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಏನೇನಿಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಹುಣಸಗಿ ಸರ್.
ಹುಣಸಗಿ?
ಹಾಂ, ಯಾದಗಿರಿ ಜಿಲ್ಲಾ.
ಯಾದಗಿರಿ ಜಿಲ್ಲೆ ಹುಣಸಗಿ, ಹುಣಸಗಿ ತಾಲೂಕಾ?
ಹಾಂ.
ಹುಣಸಗಿಯಲ್ಲಿ ಗಾಡಿ ಇರೋದು?
ಹಾಂ, ಹುಣಸಗಿಲಿ ಸರ್ ಇರೋದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3.60 ಹೇಳಿದ್ವಿ, 3.5 ಬಂದ್ರೆ ಬಿಡ್ಬೇಕು ಅಂತ ಮಾಡಿವಿ.
3.60 ಹೇಳಿದ್ರೆ 3,50,000 ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟಿದು?
13 ರೀ.
13 ಮಾಡಲು. ಓನರು?
ನಾವು ಸೆಕೆಂಡ್ ಓನರ್ ನೋಡ್ರಿ.
ಸೆಕೆಂಡ್ ಓನರು. 3.5 ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಗಾಡಿ ಮಾತ್ರ ಹೊಸ ಗಾಡಿ ಇದ್ದಂಗೆ ಆದ್ರಿ, ಕಂಪ್ನಿದು ಇದ್ದಂಗೆ.
ಹೌದಾ?
ಶೋರೂಮ್ದೆ. ಹಾಂ, ಬಂದು ನೀವು ನೋಡಿದ್ರು ಹಂಗೆ ಇರ್ಬೇಕು, ನಾವು ಹೇಳಿದ್ರು ಅಷ್ಟೇ ಇರ್ಬೇಕು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಠೀಕ್, ಆಯ್ತು ತಗೋರಿ, ಯಾಕಲ್ಲ sir.
Thank you.
Okay sir.